ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಕೂಡ ನಾನು ಒಂದು ಪ್ರಾಡಕ್ಟ್ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇದ್ರದ್ದು ವಿಡಿಯೋ ಮಾಡಿದ್ದೀನಿ. ಸೊ ಇವತ್ತು ಒಂದು ಸ್ಪೆಷಲ್ ಆಫರ್ ಜೊತೆಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅದು ಆಫರ್ ಅಂದರೆ, ಆಫರ್ ಯಾಕೆ ಅನ್ನೋ ರೀಸನ್ ಫಸ್ಟ್ ಹೇಳ್ತೀನಿ. ಸೊ ಇವಾಗ ಒಂದು 3-4 ದಿನದ ಹಿಂದೆ ನಾನೊಂದು ವಿಡಿಯೋ ಶೇರ್ ಮಾಡಿದ್ದೆ. ಹೇರ್ ಆಯಿಲ್ದಾಗಿರ್ಬೋದು, ಸೋಪ್ದಾಗಿರ್ಬೋದು ಅಥವಾ ಡೇ ಆ್ಯಂಡ್ ನೈಟ್ ಕ್ರೀಮ್ದಾಗಿರ್ಬೋದು, ಇದ್ರದ್ದೆಲ್ಲ ವಿಡಿಯೋ ಶೇರ್ ಮಾಡಿದ್ದೆ. 3 ಡೇಸ್ಗೆ ಆಲ್ಮೋಸ್ಟ್ ಪ್ರಾಡಕ್ಟ್ ಪೂರ್ತಿ ಸೋಲ್ಡ್ ಔಟ್ ಆಗಿದೆ. So thank you so much for the huge response. ವಿಡಿಯೋನೂ ಚೆನ್ನಾಗಿ ವ್ಯೂಸ್ ಹೋಗಿದೆ, ಜೊತೆಗೆ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಎಲ್ಲ ಐಟಮ್ಸ್ ಕೂಡ ಓನ್ಲಿ ಫಾರ್ 3 ಡೇಸ್ಗೆ ಸೋಲ್ಡ್ ಔಟ್ ಆಗಿದೆ. ಸೊ ಈ ಒಂದು ಏನು ಖುಷೀಲಿ ನಾನು ಒಂದು ಆಫರ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾವು ಫಸ್ಟ್ ವೀಡಿಯೋ ಹಾಕೋಕ್ಕೆ ಮುಂಚೆ 500+ ಸ್ಟಾಕ್ಸ್ ತರಿಸಿದ್ವಿ. ಸೊ ಡೇ ಆ್ಯಂಡ್ ನೈಟ್ ಕ್ರೀಮ್ದು ಅದು ಕಂಪ್ಲೀಟ್ ಸೋಲ್ಡ್ ಔಟ್ ಆಗಿದೆ. ಹಾಗೆ ಈಗ ಆಲ್ರೆಡಿ ನೀವು ಪ್ರೀವಿಯಸ್ ವೀಡಿಯೋ ನೋಡಿರೋ ಹಾಗೆ ಹೇರ್ ಆಯಿಲ್ ನಾನು ಎಷ್ಟು ಪ್ರಿಪೇರ್ ಮಾಡಿದ್ದೆ ಅನ್ನೋದು ನಿಮಗೆ ಗೊತ್ತು. ಸೊ ಅದು ಕೂಡ ಕಂಪ್ಲೀಟ್ಲಿ ಸೋಲ್ಡ್ ಔಟ್. ಹೇರ್ ಆಯಿಲ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರೆ, ಹಾಗೆ 1 ವೀಕ್ ಪ್ರೀ ಬುಕ್ಕಿಂಗ್ ಕೂಡ ಮಾಡ್ಕೊಂಡಿರೋರು ಇದ್ದೀರಾ. ಸೊ 1 ಲೀಟರ್, ಹಾಫ್ ಲೀಟರ್ ಈ ಥರ ಎಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ಆರ್ಡರ್ ಪ್ಲೇಸ್ ಮಾಡಿರೋ. Thank you so much. So ಇವತ್ತು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲರಿಗೂ ಯಾರೆಲ್ಲ ನಮ್ಮ ವಿಡಿಯೋ ನೋಡಿ ಇಷ್ಟಪಟ್ಟು ಆರ್ಡರ್ ಪ್ಲೇಸ್ ಮಾಡಿದರೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ಇವತ್ತೇನಪ್ಪ ಆಫರ್ ಅಂತ ಕೇಳೋದಾದರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಡೇ ಆ್ಯಂಡ್ ನೈಟ್ ಕ್ರೀಮ್ ನಮ್ಮ ಶಾಪಲ್ಲಿ ಒಂದು ಲೀಡಿಂಗ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಇದರಿಂದ pigmentation, acne scars, open pores, ಹಾಗೆ ಯಾವುದೇ ರೀತಿ ಪಿಂಪಲ್ ಮಾರ್ಕ್ಸ್ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ಇದು ಡೇ ಟೈಮ್ ಯೂಸ್ ಮಾಡಬೇಕು, ಇದು ನೈಟ್ ಟೈಮ್ ಯೂಸ್ ಮಾಡಬೇಕು. ಹಾಗೆ ಏನು ಸೈಡ್ ಎಫೆಕ್ಟ್ಸ್ ಇಲ್ವಾ ಅಂತ ಕೇಳ್ತೀರಾ, 100% ನೋ ಸೈಡ್ ಎಫೆಕ್ಟ್ಸ್. ಇದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ, ಹರ್ಬಲ್ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಯೂಸ್ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೊ ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಆರ್ಡರ್ ನಂಬರ್ಗೆ ಮೆಸೇಜ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಹಾಗೆ ಇವಾಗ ಏನಪ್ಪ ಇದ್ರ ಜೊತೆ ಆಫರ್ ಅಂದರೆ, ಇದ್ರ ಪ್ರೈಸ್ ಏನಿರುತ್ತೆ ಸೇಮ್ ಪ್ರೈಸ್ ಇರುತ್ತೆ, ಪ್ರೈಸಲ್ಲಿ ಯಾವುದೇ ರೀತಿ ಡಿಫ್ರೆನ್ಸ್ ಇರಲ್ಲ. ಶಿಪ್ಪಿಂಗ್ ಚಾರ್ಜಸ್ ಅಫ್ಕೋರ್ಸ್ ಎಕ್ಸ್ಟ್ರಾ ಇರುತ್ತೆ. ಇದ್ರ ಜೊತೆಗೆ ಚಳಿಗಾಲ ಅಂದರೆ ಇವಾಗೆಲ್ಲ ವಿಂಟರ್ ಸೀಸನ್ ಇದೆಯಲ್ಲ, ಸೊ ಇದಕ್ಕೆ ಸೂಟ್ ಆಗೋ ಥರ ವಿಂಟರಲ್ಲಿ ಎಲ್ಲರಿಗೂ ಯೂಸ್ ಆಗುವಂಥ ಒಂದೇ ಒಂದು ಪ್ರಾಡಕ್ಟ್ ಅಂದರೆ ಲಿಪ್ ಬಾಮ್. ಸೊ ಈ ಒಂದು ಸ್ಟ್ರಾಬೆರಿ ಲಿಪ್ ಬಾಮ್ ಏನಿದೆ, ಸೊ ಇದನ್ನು ಈ ಎರಡು ಕ್ರೀಮ್ ಜೊತೆಗೆ, ಡೇ ಆ್ಯಂಡ್ ನೈಟ್ ಕ್ರೀಮ್ ಜೊತೆಗೆ ಕಾಂಬೋ ಥರ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಇದು ತುಂಬಾ ಚೆನ್ನಾಗಿರೋಂಥ ಲಿಪ್ ಬಾಮ್ ನೋಡ್ಬೋದು. ಇದು 100% ಆರ್ಗ್ಯಾನಿಕ್. ಇದನ್ನು ಶಿಯಾ ಬಟರ್, ಸ್ಟ್ರಾಬೆರಿ, ಇದರಲ್ಲಿ 3 ವೇರಿಯಂಟ್ಸ್ ಬರುತ್ತೆ, ಸ್ಟ್ರಾಬೆರಿ, ಬೀಟ್ರೂಟ್ ಹಾಗೆಯೇ ಚಾಕ್ಲೇಟ್. ಸೊ ಇದು ಮೇನ್ ಇಂಗ್ರೀಡಿಯೆಂಟ್ ಬಂದು ಶಿಯಾ ಬಟರ್ ಇರುತ್ತೆ. ಸೊ ಅದ್ರ ಜೊತೆಗೆ ಒಂದಷ್ಟು ಏನು ನರಿಷ್ಮೆಂಟ್ ಕೊಡುವಂಥದ್ದು ಲಿಪ್ಸ್ಗೆ. ಹಾಗೆ ಇದರಲ್ಲಿ ಮೇಯ್ನ್ ಥಿಂಗ್ ಏನಪ್ಪ ಅಂದರೆ ಲಿಪ್ ಡಿಸ್ಕಲರೇಷನ್ ಅಥವಾ ಕಪ್ಪಾಗಿರುತ್ತಲ್ಲ, ಸೊ ಅದು ಕೂಡ ಡಿಸ್ಕಲರೇಷನ್ ಇರೋದು ಕರೆಕ್ಟ್ ಆಗುತ್ತೆ. ಸೊ ಚೆನ್ನಾಗಿದೆ ಇದು. ಸೊ ನಮ್ಮ ಶಾಪಲ್ಲಿ ಇದು ತುಂಬ ಹೋಗಿದೆ ಕೂಡ. ಸೊ ಇದನ್ನು ನಾವು ಈ ಒಂದು ಪ್ರಾಡಕ್ಟ್ ಕಾಂಬೋ ಏನು ಬುಕ್ ಮಾಡ್ಕೋತೀರಾ, ಅಥವಾ ಇದು ಅಂತ ಇಲ್ಲ, ನೀವು small cream, night cream book ಮಾಡಿಕೊಂಡ್ರು ಕೂಡ, ಅಥವಾ 500 ಅಬೋವ್ ನೀವು ಏನೇ ಪರ್ಚೇಸ್ ಮಾಡಿದ್ರು ಲಿಪ್ ಬಾಮ್ ನಿಮಗೆ ಫ್ರೀ ಆಗಿ ಬರುತ್ತೆ, ಓಕೆನಾ? ಇದ್ರ ಜೊತೆ ಅಥವಾ small cream, night cream, hair oil. ನಮ್ಮ ಹತ್ರ ಇವಾಗ ಆಲ್ರೆಡಿ 25+ ಪ್ರಾಡಕ್ಟ್ಸ್ ಇದೆ. ಇನ್ನೂ ಹೊಸ ಹೊಸ ಪ್ರಾಡಕ್ಟ್ಸ್ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಪ್ರಾಡಕ್ಟ್ ಡೀಟೇಲ್ಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಮೆಸೇಜ್ ಮಾಡ್ಬೋದು. ಪ್ರಾಡಕ್ಟ್ ಡೀಟೇಲ್ಸ್ನ ಶೇರ್ ಮಾಡ್ತೀವಿ. ಬಲ್ಕ್ ಪರ್ಚೇಸ್ ಇದ್ದರೆ ಅದಕ್ಕೆ ಡಿಸ್ಕೌಂಟ್ ಇರುತ್ತೆ. ಹಾಗೆ ನೀವು ಹೇರ್ ಆಯಿಲಲ್ಲಿ ನಾವೇನು ಮಾಡಿದ್ದೀವಿ, ಬೇಸಿಕ್ ಬಂದು 250 ml ಇಂದ ಕೊಟ್ಟಿದ್ದೀವಿ. ಸೊ ಆ 250 mlಗೆ ನಾವು ಸ್ಟಾರ್ಟಿಂಗ್ ಕ್ವಾಂಟಿಟಿ ಇಟ್ಟಿದ್ದೀವಿ. ಸೊ 250 ರುಪೀಸ್ಗೆ ಒಂದು ಪ್ರೈಸ್ ಇದ್ದರೆ, ಫೈ ಸಾರಿ ಅರ್ಧ ಲೀಟರ್ಗೆ ಒಂದು ಪ್ರೈಸ್ ಇರುತ್ತೆ, ಅಂದರೆ ಡಿಸ್ಕೌಂಟ್ ಇರುತ್ತೆ. ಅದಕ್ಕಿಂತ ಇದಕ್ಕೆ ಕಂಪೇರ್ ಮಾಡಿದ್ರೆ 1 ಲೀಟರ್ಗೆ ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಸೊ ಆ ಥರ ನಾವು ಸೆಟ್ ಮಾಡಿದ್ದೀವಿ. ಅದೇ ಥರ ಬಲ್ಕ್ ಪರ್ಚೇಸ್ಗೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಅಷ್ಟೇ, ಅದೊಂದು ಹೇಳ್ಬೋದು. ಮತ್ತು ಇನ್ನೊಂದು ಮೇನ್ ಅಪ್ಡೇಟ್ ಏನಂದರೆ, ಈಗ ಆಲ್ರೆಡಿ ಸಿಟಿ ಇದರಲ್ಲಿರೋರಿಗೆಲ್ಲ ಪ್ರಾಡಕ್ಟ್ ರೀಚ್ ಆಗಿದೆ. ಒಂದು ರೂರಲ್ ಏರಿಯಾದವ್ರಿಗೆ ಇಂಡಿಯನ್ ಪೋಸ್ಟಲ್ಲೇ ಸೆಂಡ್ ಆಗಬೇಕು. ಬಟ್ ಲಾಸ್ಟ್ 3 ಡೇಸಿಂದ ಇಂಡಿಯನ್ ಪೋಸ್ಟಲ್ಲಿ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಆರ್ಡರ್ಸ್ ಡಿಲೇ ಆಗಿದೆ. ಸೊ ಪ್ಲೀಸ್ ಅದಕ್ಕೆ ವೆಯ್ಟ್ ಮಾಡಿ ದಯವಿಟ್ಟು, ಆದಷ್ಟು ಬೇಗ ಬರುತ್ತೆ. ಇವತ್ತು ಮೇ ಬಿ ಮಂಡೇ ಅಷ್ಟರಲ್ಲಿ ಏನಾದರೂ ನಿಮಗೆ ಸರ್ವರ್ ಬಂದರೆ ಸಿಕ್ಬಿಡುತ್ತೆ, ಇಲ್ಲಾಂದರೆ 1-2 ಡೇಸ್ ಡಿಲೇ ಆಗುತ್ತೆ ರೂರಲ್ ಏರಿಯಾದವ್ರಿಗೆ ಮಾತ್ರ. ಸಿಟಿ ಏರಿಯಾದವ್ರಿಗೆ ನಾವು ಬೇರೆ ಕೊರಿಯರಲ್ಲಿ ಅರೇಂಜ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಸೊ ಅಷ್ಟೇ ಫ್ರೆಂಡ್ಸ್, ನಿಮಗೇನಾದರೂ ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೋಬೇಕು ಅಂದರೆ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Thank you, thanks for watching. ನಮಸ್ಕಾರ.